Hello guys, ನಮಸ್ಕಾರ. ಇವಾಗ ನಿಮ್ಗೆ ಗೊತ್ತಿರ್ಬೋದು ನಾನು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಅದು ನಾನು ಒಂದು ಒಳ್ಳೆ ಬೆಸ್ಟ್ ಕ್ಯಾಮ್ರಾ ಅಪ್ಲಿಕೇಶನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಅಪ್ಲಿಕೇಶನ್ ಯಾವುದು, ಅದನ್ನು ಯಾವ ಥರ ಸೆಟಪ್ ಮಾಡಬೇಕು ಮತ್ತು ಯಾವ ಥರ ಯೂಸ್ ಮಾಡಬೇಕು ಅಂತ ನಾನು ಇವಾಗ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಯಾಕೆಂದರೆ ಇದರಲ್ಲಿ ಒಂದೆರಡು ಸೆಟ್ಟಿಂಗ್ಸ್ ಇದ್ದಾವೆ. ಏನಾದರೂ ಮಿಸ್ ಮಾಡಿದ್ರೆ ಮತ್ತು ಅಪ್ಲಿಕೇಶನ್ ಯಾವುದೇ ಥರ ವರ್ಕ್ ಆಗೋದಿಲ್ಲ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ನ ಆಲಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೀವು ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿರೋ ಬ್ರೌಸರಿಗೆ ಬಂದು ಬ್ರೌಸರ್ ಸರ್ಚಲ್ಲಿ LMC 8.4 ಅಂತ ಸರ್ಚ್ ಮಾಡಿ. 8.4 APK ಅಂತ ಸರ್ಚ್ ಮಾಡಿ. ಓಕೆ ಗೈಸ್, ನೋಡಿ ಇವಾಗ ನಾನು LMC 8.4 APK ಅಂತ ಸರ್ಚ್ ಮಾಡಿದ್ದೀನಿ. ಇಲ್ಲಿ ಫಸ್ಟ್ ಅಪ್ಲಿಕೇಶನ್, ಇಲ್ಲಿ ಫಸ್ಟ್ ಲಿಂಕ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಿಂಗೆ ಸ್ಕ್ರೋಲ್ ಡೌನ್ ಮಾಡಿಕೊಂಡು ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದು ಇಲ್ಲಿ ಲಾಸ್ಟಲ್ಲಿ ಇದೆ ನೋಡಿ, ಡೌನ್ಲೋಡ್ LMC 8.4 R18 APK ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡಿ, LMC 8.4 R18 APK. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಡೌನ್ಲೋಡ್ APK ಅಂತ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ ಅಂತ ಕೇಳ್ತಾ ಇದೆಯಲ್ಲ, ಇದ್ರ ಮೇಲೆ ಕೊಡಿ. ಇವಾಗ ನೋಡಿ ಅಪ್ಲಿಕೇಶನ್ ಡೌನ್ಲೋಡ್ ಆಗ್ತಾ ಇದೆ. ಗೈಸ್ ನೋಡಿ, ನಾನು ಇವಾಗ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿರೋದ್ರಿಂದ ಅದು ಆ ಥರ ಅಪ್ಡೇಟ್ ಅಂತ ಕೇಳ್ತಾ ಇದೆ. ಈಗ ಅಪ್ಲಿಕೇಶನ್ ಫುಲ್ಲು ಇನ್ಸ್ಟಾಲ್ ಆದಮೇಲೆ ಅಪ್ಲಿಕೇಶನ್ ಬಂದು ಈ ಥರ ಕಾಣುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ್ಮೇಲೆ ಇಲ್ಲಿ ಕೆಲವು ಪರ್ಮಿಷನ್ ಕೇಳುತ್ತೆ, ಇದೆಲ್ಲದಕ್ಕೂ ನೀವು ಅಲೋ ಕೊಟ್ಕೊಂಡು ಹೋಗಿ. ಆಮೇಲೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ಡನ್ ಅಂತ ಕೊಡಿ. ಇಷ್ಟಾದಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಮೋರ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಹಾಗೆ ಸ್ಕ್ರೋಲ್ ಡೌನ್ ಮಾಡಿಕೊಂಡು ಇಲ್ಲಿದೆ ನೋಡಿ Config ಸೆಟ್ಟಿಂಗ್ಸ್ ಅಂತ. ಗೈಸ್, ಇಲ್ಲಿ Config ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಸೇವ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿ. ಈ ಥರ ಬರುತ್ತೆ. ಇಲ್ಲಿ ಏನಾದರೂ ಒಂದು ಸ್ವಲ್ಪ ಟೈಪ್ ಮಾಡಿಬಿಟ್ಟು, ನಾನು ಇವಾಗ ಎಕ್ಸಾಂಪಲ್ ನಿಮ್ಗೆ ತೋರಿಸ್ತೀನಿ, ಏನಾದರೂ ಮಾಡ್ಬೋದು. ಇಲ್ಲಿ ಇದೇ ಥರ ಮಾಡಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಬಂದಿದ್ದ ಥರ ಸುಮ್ಮನೆ ಟೈಪ್ ಮಾಡಿಬಿಟ್ಟು ಎಸ್ ಅಂತ ಕೊಡಿ. ಇವಾಗ ಏನಾಗುತ್ತೆ ಅಂದರೆ ಈ ಫೈಲ್ ಬಂದು ಗೈಸ್, ಇವಾಗ ಏನಾಗುತ್ತೆ ಅಂದರೆ ಈ ಅಪ್ಲಿಕೇಶನ್ ಫೈಲ್ ಬಂದು ನಮ್ಮ ಫೈಲ್ ಮ್ಯಾನೇಜರಲ್ಲಿ ಸೇವ್ ಆಗಿರುತ್ತೆ. ಇವಾಗ ಏನಪ್ಪ ಮಾಡಬೇಕು ಅಂದರೆ ನಾವು ಡೈರೆಕ್ಟಾಗಿ ನಮ್ಮ ಮೊಬೈಲಲ್ಲಿರುವಂಥ ಫೈಲ್ ಮ್ಯಾನೇಜರಿಗೆ ಹೋಗಬೇಕು, ಓಕೆನಾ? ಇಷ್ಟಾದಮೇಲೆ ಇಲ್ಲಿ ಬಂದು ನನ್ನ ಸೆಟ್ಟಿಂಗ್ಸ್ ಗೈಸ್, ಇವಾಗ ಇಷ್ಟಾದಮೇಲೆ ನಿಮ್ಮ ಮೊಬೈಲಲ್ಲಿರುವಂಥ ಫೈಲ್ ಮ್ಯಾನೇಜರಿಗೆ ಹೋಗಬೇಕು. ಗೈಸ್, ಇಷ್ಟಾದಮೇಲೆ ನಿಮ್ಮ ಮೊಬೈಲಲ್ಲಿರುವಂಥ ಫೈಲ್ ಮ್ಯಾನೇಜರ್ನ ಓಪನ್ ಮಾಡ್ಕೊಳ್ಳಿ. ಗೈಸ್, ಓಪನ್ ಮಾಡ್ಕೊಂಡಾದ್ಮೇಲೆ ಈಗ ಅಪ್ಲಿಕೇಶನ್ಗೆ ಹಾಕೋದಕ್ಕೆ ಕೆಲವೊಂದು ಫೈಲ್ ಬೇಕಾಗುತ್ತೆ. ಆ ಫೈಲ್ನೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಗೈಸ್, ನೀವು ನಾನು ಕೊಟ್ಟಿದ್ದೀನಲ್ಲ ಆ ಫೈಲ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಥರ ಓಪನ್ ಆಗುತ್ತೆ ಫೈಲ್ಸು. ಇವಾಗ ಏನಪ್ಪ ಮಾಡಬೇಕು ಅಂದರೆ ಇಲ್ಲಿರುವಂಥ ಫೈಲ್ನೆಲ್ಲ ನೀವು ಕಾಪಿ ಮಾಡ್ಕೋಬೇಕಾಗ್ತದೆ. ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ಕಾಪಿ ಮೇಲೆ ಕ್ಲಿಕ್ ಮಾಡಿ. ಕಾಪಿ ಮೇಲೆ ಕ್ಲಿಕ್ ಮಾಡೋ ಮೇಲೆ ಈ ಥರ ತೋರಿಸುತ್ತೆ. ಇಲ್ಲಿ ಇಂಟರ್ನಲ್ ಸ್ಟೋರೇಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸ್ವಲ್ಪ ಸ್ಕ್ರಾಲ್ ಡೌನ್ ಮಾಡ್ಕೊಂಬಂದು ಇಲ್ಲೊಂದು ಫೈಲ್ ಕಾಣ್ತಿದೆ ನೋಡಿ, LMC 8.4 ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬಂದು ಪೇಸ್ಟ್ ಅಂತ ಇದೆಯಲ್ಲ, ಪೇಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಎಲ್ಲ ಫೈಲ್ ಕೂಡ ಇದಕ್ಕೆ ಇಂಪೋರ್ಟ್ ಆಗಿದೆ. ಇವಾಗ ಏನು ಮಾಡಬೇಕು ಅಂದರೆ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಅಪ್ಲಿಕೇಶನ್ ಓಪನ್ ಮಾಡಿದ್ಮೇಲೆ ಈ ಥರ ಓಪನ್ ಆಗುತ್ತೆ. ನೀವು ಕೇಳ್ಬೋದು ಇವಾಗ ಏನು ಗುರು ಏನೋ ಚೇಂಜ್ ಆಗಿಲ್ಲ, ಅದೇ ಥರ ಕಾಣಿಸ್ತಾ ಇದೆ ಅಂತ. ಹೌದು, ಇಲ್ಲಿ ನಾವು ಫೋಟೋ ಕ್ಲಿಕ್ ಮಾಡ್ತೀವಲ್ಲ, ಇಲ್ಲಿ ಅಲ್ಲೇ ಮೇಲ್ಗಡೆ ರೈಟ್ ಸೈಡಲ್ಲಿ ಡಬಲ್ ಟ್ಯಾಪ್ ಮಾಡಿ. ಡಬಲ್ ಟ್ಯಾಪ್ ಮಾಡಿದ್ರೆ ನಮ್ಗೆ ಈ ಥರ ಓಪನ್ ಆಗುತ್ತೆ ಒಂದು ಪಾಪಪ್. ಇಲ್ಲಿ ಯಾರೋ ಮಾರ್ಕ್ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಒಂದ್ಸಲ ಕ್ಲಿಕ್ ಮಾಡಿಬಿಟ್ಟು ಇವಾಗ ನಾವು ಅಲ್ಲಿ ಇಂಪೋರ್ಟ್ ಮಾಡಿದಂಥ ಫೈಲ್ ಪೂರ್ತಿ ಇಲ್ಲಿದ್ದಾವೆ. ಇವಾಗ ಏನು ಮಾಡಬೇಕು, ಇವಾಗ ನಾನು ನಿಮ್ಗೆ ತೋರ್ಸೋಕ್ಕೆ ಅಲ್ಲಿ ಸಿನಿಮ್ಯಾಟಿಕ್ ಅಂತ ಇದೆಯಲ್ಲ, ಈ ಫೈಲ್ನ ನಾನು ಚೂಸ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಂಪೋರ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಏನಾಯಿತು ಅಂದರೆ ಈ ಫೈಲ್ ಬಂದು ಇದಕ್ಕೆ ಆ್ಯಡ್ ಆಗಿದೆ. ಇವಾಗ ಒಂದು ಫೋಟೋ ಕ್ಲಿಕ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ ಯಾವ ಥರ ಕಾಣುತ್ತೆ ಅಂತ. ಅದು ಅಲೋ ಕೊಡಿ ನೋಡಿ. ಇವಾಗ ಇದು ರೈಟ್ ಸೈಡಲ್ಲಿ ಫೋಟೋ ಬಂದು ಲೋಡಿಂಗ್ ಆಗ್ತಾ ಇದೆಯಲ್ಲ, ಇದು ಪೂರ್ತಿ ಕಂಪ್ಲೀಟ್ ಆಗಬೇಕು, ಆವಾಗಲೇ ಇಮೇಜ್ ಓಪನ್ ಆಗೋದು. ನೋಡಿ ಇವಾಗ ಫುಲ್ಲು ಕಂಪ್ಲೀಟ್ ಆಗಿದೆ. ಇವಾಗ ಫೋಟೋ ಓಪನ್ ಮಾಡಿ ತೋರಿಸ್ತೀನಿ.
ನೋಡಿ ಯಾವ ಥರ ಚೇಂಜ್ ಆಗಿದೆ ಅಂತ ಫೋಟೋ. ಗೈಸ್, ಇವಾಗ ನಾನು ಬೇರೆ ಒಂದು ಫೈಲ್ ಹಾಕ್ಕೊಂಡು ನಿಮ್ಗೆ ತೋರಿಸ್ತೀನಿ. ಮತ್ತೆ ಇಲ್ಲಿ ರೈಟ್ ಸೈಡಲ್ಲಿ ಬಂದು ಡಬಲ್ ಟ್ಯಾಪ್ ಮಾಡಿ, ಇಲ್ಲಿ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಇರುವಂಥ ಫೈಲಲ್ಲಿ ನೀವು ಯಾವ ಫೈಲ್ ಬೇಕಾದ್ರೂ ಚೂಸ್ ಮಾಡ್ಕೋಬೋದು, ಎಲ್ಲ ಫೈಲು ವರ್ಕ್ ಆಗುತ್ತೆ. ನೋಡಿ, ಇವಾಗ ನಾನು ಐಫೋನ್ ಅಂತ ಇದೆಯಲ್ಲ, ಇದನ್ನೊಂದ್ಸಲ ನಿಮ್ಗೆ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಇಲ್ಲಿ ಇಂಪೋರ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ಗೈಸ್, ಈ ಥರ ಇಂಪೋರ್ಟ್ ಮಾಡ್ಕೊಂಡಾದ್ಮೇಲೆ ಫೈಲು ಇಲ್ಲಿ ಕ್ಲಿಕ್ ಮಾಡಿ. ಫೋಟೋ ಇನ್ನೂ ಲೋಡಿಂಗ್ ಆಗ್ತಾ ಇದೆ. ಇದು ಫುಲ್ಲು ಕಂಪ್ಲೀಟ್ ಆದಮೇಲೆ ಫೋಟೋ ಓಪನ್ ಆಗೋದು. ಗೈಸ್, ಅಪ್ಲಿಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ. ನಿಮ್ಗೆ ಇನ್ನೂ ಏನಾದರೂ ಇದು ಬಿಟ್ಟು ಎಕ್ಸ್ಟ್ರಾ ನನಗೆ ಇನ್ನೂ ಫೈಲ್ ಬೇಕು ಗುರು ಎಫೆಕ್ಟ್ದು ಅಂತ ಹೇಳಿದ್ರೆ ನಾನೊಂದು ಅಪ್ಲಿಕೇಶನ್ನ ಹೇಳ್ತೀನಿ. ಅದರಲ್ಲಿ ಎಲ್ಲ ಥರ ಫೈಲ್ಸ್ ಕೂಡ ಇದ್ದಾವೆ. ಅದರಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಅಪ್ಲಿಕೇಶನ್ ಯಾವುದು ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನೋಡಿ, ಇವಾಗ ಫೋಟೋ ಯಾವ ಥರ ಬರ್ತಾ ಇದೆ ಅದು ಐಫೋನ್ ಎಫೆಕ್ಟಲ್ಲಿ ಅಂದರೆ ಈ ಥರ ಕಾಣಿಸ್ತಾ ಇದೆ. ಜಸ್ಟ್ ನೀವು ಬೇಕಾದರೆ ಕಂಪೇರ್ ಮಾಡ್ಕೋಬೋದು ನಿಮ್ಮ ಮೊಬೈಲಲ್ಲಿರುವಂಥ ನಾರ್ಮಲ್ ಕ್ಯಾಮ್ರಾ ಅಪ್ಲಿಕೇಶನಲ್ಲಿ ತೆಗ್ದಿರೋ ಫೋಟೋಗೂ ಮತ್ತು ಈ LMC ಅಲ್ಲಿ ತೆಗ್ದಿರೋ ಈ LMC ಅಪ್ಲಿಕೇಶನಲ್ಲಿ ತೆಗ್ದಿರೋ ಫೋಟೋಗೂ ಕಂಪೇರ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಎರಡರಲ್ಲೂ ಫೋಟೋ ಯಾವ್ದು ಕ್ಲಾರಿಟಿ ಇದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಗೈಸ್, ಇವಾಗ ನಾನು ಹೊರಗಡೆ ಫೋಟೋ ತೆಗ್ದಿರೋದು ಕೂಡ ತೋರಿಸ್ತೀನಿ ನೋಡಿ. ಗೈಸ್, ನೀವು ಕೇಳ್ಬೋದು ನಮಗೆ ಇಷ್ಟೇ ಫೈಲ ಸಿಗೋದು, ನಮ್ಗೆ ಇನ್ನೂ ಫೈಲ್ ಬೇಕು ಅಂತ. ಗೈಸ್, ನಿಮ್ಗೆ ಇನ್ನೂ ಫೈಲ್ ಬೇಕು ಅಂದರೆ ಏನಪ್ಪ ಮಾಡಬೇಕು, ನೀವು ಇವಾಗ ಪ್ಲೇಸ್ಟೋರಿಗೆ ಬಂದು ಗೈಸ್ ಇಲ್ಲಿ ಸರ್ಚ್ ಹತ್ರ ಬಂದ್ಬಿಟ್ಟು ನೀವು XAL config file Gcam ಅಂತ ಸರ್ಚ್ ಮಾಡಿ. ಇಲ್ಲಿ ನಾನು ಕೆಳಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸರ್ಚ್ ಮಾಡಿ. ಗೈಸ್, ಈ ಥರ ಸರ್ಚ್ ಮಾಡಾದ್ಮೇಲೆ ಇಲ್ಲಿ ಸೆಕೆಂಡ್ ಅಪ್ಲಿಕೇಶನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಗೈಸ್, ಅಪ್ಲಿಕೇಶನ್ ಈ ಥರ ಓಪನ್ ಆಗುತ್ತೆ. ಗೈಸ್, ಈ ಅಪ್ಲಿಕೇಶನ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಕೋಬೋದು. ಗೈಸ್, ಡೌನ್ಲೋಡ್ ಮಾಡಿ ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಓಪನ್ ಆಗುತ್ತೆ. ಹಾಗೆ ಇಲ್ಲಿ LMC ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇಲ್ಲಿ ಫೈಲ್ ತುಂಬ ಫೈಲ್ಗಳಿದ್ದಾವೆ ಇಲ್ಲಿ. ಇವಾಗ ನಿಮ್ಗೆ ಇದರಲ್ಲಿ ಯಾವ ಫೈಲ್ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬೇಕಾದ್ರೆ ಪ್ರೂಫ್ ಕೂಡ ಅವ್ರು ಇದರಲ್ಲೇ ತೋರಿಸ್ತಾ ಇದ್ದಾರೆ ನೋಡಿ, ಒಂದು ಸ್ಯಾಂಪಲ್ ಫೋಟೋ ಕೂಡ ಹಾಕಿ ತೋರಿಸ್ತಾ ಇದ್ದಾರೆ ಯಾವ ಥರ ಬರುತ್ತೆ ಅಂತ. ಇಲ್ಲಿ ಡೌನ್ಲೋಡ್ ಇದೆಯಲ್ಲ ಗೈಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡಿಂಗ್ ಕಂಪ್ಲೀಟ್ ಆದಮೇಲೆ ಗೈಸ್, ಇವಾಗ ಫೈಲ್ನ ಡೌನ್ಲೋಡ್ ಮಾಡಿದ್ರಲ್ಲ, ಡೌನ್ಲೋಡ್ ಮಾಡಾದ್ಮೇಲೆ ಫೈಲ್ ಮ್ಯಾನೇಜರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಆ ಫೈಲ್ ಎಲ್ಲಿರುತ್ತಪ್ಪ ಅಂದರೆ ಡೌನ್ಲೋಡ್ಸಲ್ಲೇ ಇರುತ್ತೆ. ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿ.
ನೋಡಿ, ಇವಾಗ ಇಲ್ಲಿದೆ ನೋಡಿ, ಅಲ್ಟ್ರಾ HD ಅಂತ ಇದೆ ಅಲ್ವಾ ನಾವು ಇವಾಗ ಡೌನ್ಲೋಡ್ ಮಾಡಿದ್ದು. ಇದನ್ನು ಯಾವ ಥರ ಇಂಪೋರ್ಟ್ ಮಾಡಬೇಕು ಅಂದರೆ, ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡಿ, ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಾಪಿ ಟು ಅಂತ ಇದೆಯಲ್ಲ, ಕಾಪಿ ಟು ಮೇಲೆ ಕ್ಲಿಕ್ ಮಾಡಿ, ಇಂಟರ್ನಲ್ ಸ್ಟೋರೇಜ್ ಮೇಲೆ ಕ್ಲಿಕ್ ಮಾಡಿ, ಹಿಂಗೆ ಸ್ಕ್ರಾಲ್ ಡೌನ್ ಮಾಡ್ಕೊಂಬಂದು ಇಲ್ಲಿದೆ ನೋಡಿ LMC 8.4 ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಕಾಪಿ here ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಈ ಒಂದು ಫೈಲ್ ಬಂದು ಡೈರೆಕ್ಟಾಗಿ ಅಪ್ಲಿಕೇಶನ್ಗೆ ಬಂದು ಇಂಪೋರ್ಟ್ ಆಗಿರುತ್ತೆ. ಇವಾಗ ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಗೈಸ್, ಅಪ್ಲಿಕೇಶನ್ ಓಪನ್ ಮಾಡ್ಕೊಂಡಾದ್ಮೇಲೆ ಆ ಫೈಲ್ನ ಇಂಪೋರ್ಟ್ ಮಾಡೋದು ಯಾವ ಥರ ಅಂತ ಗೊತ್ತಲ್ವಾ? ಇಲ್ಲಿ ಡಬಲ್ ಟ್ಯಾಪ್ ಮಾಡಿ, ಇಲ್ಲಿ ಪಾಪಪ್ ಆದಮೇಲೆ ಇಲ್ಲಿ ಬರುತ್ತೆ ನೋಡಿ. ಆಲ್ರೆಡಿ ಇಲ್ಲಿ ತೋರಿಸ್ತಾ ಇದೆ ನೋಡಿ, ಅಲ್ಟ್ರಾ HD XML ಅಂತ ಫಸ್ಟಲ್ಲೇ. ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಂಪೋರ್ಟ್ ಮೇಲೆ ಕ್ಲಿಕ್ ಮಾಡಿ. ಗೈಸ್, ನೋಡಿದ್ರಲ್ಲ ಅಪ್ಲಿಕೇಶನ್ ಯಾವ ಥರ ಇತ್ತು ಅಂತ. ಗೈಸ್, ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಬಟನ್ನ ಆನಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.